ನಮಸ್ಕಾರ ಎಲ್ಲ ಆತ್ಮೀಯ ಬಂಧುಗಳೇ. ಇವತ್ತು ನಮ್ಮ ಇಡೀ ಅಂತರಾಷ್ಟ್ರೀಯ ಹಾಸ್ಯ ಕಲಾವಿದರು ಎಲ್ಲರೂ ಇವತ್ತು ನಮ್ಮ ಆತ್ಮೀಯರು, ದಕ್ಷ ಅಧಿಕಾರಿಗಳು, ಪರಿಸರ ಪ್ರೇಮಿಗಳು, ಸ್ವಿಂಗಮಂದೆ ಹೆಸರುವಾಸಿಯಾಗಿರುವ ಮಹದೇವ್ ಎಲಿಗಾರ್ ಸರ್ ಅವರ ತೋಟದ ಮನೆಯಲ್ಲಿ ಇವತ್ತೆಲ್ಲ ನಾವು ಕಲಾವಿದರೆಲ್ಲ ಸೇರಿದ್ದೀವಿ. ಈ ಒಂದು ತೋಟದ ಮನೆಗೆ ನಮ್ಮ ಅಂತಾರಾಷ್ಟ್ರೀಯ ಹಾಸ್ಯ ಕಲಾವಿದರಾಗಿರ್ತಕ್ಕಂಥ ಗಂಗಾವತಿ ಪ್ರಾಣೇಶ್ ಗುರುಗಳು, ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು, ಮಲ್ಲಪ್ಪ ಹೊಂಗಲ್ ಮೊಬೈಲ್ ಮಲ್ಲ, ಬಸವರಾಜ್ ಮಹಾಮನಿ, ನರಸಿಂಹ ಜೋಶಿ, ನವಲಿಂಗ್ ಪಾಟೀಲ್, ಅಜಯ್ ಸಾರಾಪುರಿ ಎಲ್ಲರೂ ಇವತ್ತು ಕುಟುಂಬ ಸಮೇತರಾಗಿ ಇವತ್ತೆಲ್ಲ ನಾವು ಬಂದಿದ್ದೀವಿ. ನಮ್ಮೆಲ್ಲ ಕಲಾವಿದರು ಬರ್ತಾ ಇದ್ದಾರೆ.
ಇಲ್ಲ ಇಲ್ಲ ಸರ್, ಅದೇನಿಲ್ಲ.
ಬರ್ರಿ.
ಅದ್ರ ಮ್ಯಾಗ ಎಲ್ಲ ಇದನ್ನ ಹಾಕಿ ಫೈಬರ್ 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 ಕೇಬಲ್ ಹಾಕೈತೆ ಸರ್.
ಎಲ್ಲ ನಮ್ಮ ಕಲಾ ಬಳಗ ಬಂದಿದೆ. ಹಾಯ್ ಹೇಳ್ರಿ ಎಲ್ಲ.
ಇಲ್ಲಿ ನೋಡಲು ಸುಂದರವಾದ ಇಲ್ಲಿ ನೋಡಲು ಸುಂದರವಾದಂಥ ಹಸಿರಿದೆ, ಆತ್ಮೀಯ ಸ್ನೇಹಿತರಿದ್ದಾರೆ, ನಮ್ಮನ್ನು ಕಾಪಾಡುವ ಅಧಿಕಾರಿಗಳಿದ್ದಾರೆ, ಹಾರಿಕೊಳ್ಳಲು ಬಾವಿ ಇದೆ, ಪಕ್ಕದಲ್ಲಿ ಕರೆಂಟ್ ಇದೆ.
ನೋಡಿಕೊಳ್ಳಲು ದೇವರು ಇದ್ದಾನ.
ಒಟ್ಟಿನಲ್ಲಿ ಇದೊಂದು ರುದ್ರ ರಮಣೀಯ ದೃಶ್ಯ ಅಂದ್ರೂ ಅಡ್ಡಿ ಇಲ್ಲ. ಇವತ್ತಿನ ದಿವಸ ಈ ಒಂದು ವನಭೋಜನ ಕಾರ್ಯಕ್ರಮವನ್ನು ಎಲ್ಲರೂ ಸೇರಿ ಇಲ್ಲಿ ನಾವು ಸೆಲೆಕ್ಟ್ ಮಾಡಿದ್ವಿ. ಭಾಳ ಸಂತೋಷ ಆಗ್ತಾ ಇದೆ ನೋಡಿ. ಅದ್ಭುತವಾದಂಥ ಪ್ರಕೃತಿಯ ಸೌಂದರ್ಯ ಮತ್ತು ಸಸ್ಯ ರಾಶಿ. ಇಲ್ಲಿದ್ರೆ ಅದು ಸ್ವರ್ಗ ಅನ್ನೋದು ಹೆಂಗೈತೋ ಗೊತ್ತಿಲ್ಲ, ಬಹುಶಃ ಇದೇ ಸ್ವರ್ಗ ಅಂತ ನಮ್ಗೆ ಅನಿಸ್ತದೆ. ಅದ್ರ ಹಿಂಗೆ ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ಬೇಕು.
ನಮ್ಮೆಲ್ಲರ ಆತ್ಮೀಯರು, ಪ್ರೀತಿಯ ಮಹಾದೇವ್ ಎಲಿಗ ಎಲಿಗಾರ್ ಸರ್, ದಕ್ಷ ಅಧಿಕಾರಿಗಳು ಮತ್ತು ಪರಿಸರ ಪ್ರೇಮಿಗಳು, ಇವರ ಈ ಒಂದು ಫಾರ್ಮ್ ಹೌಸ್ ತೋಟದಲ್ಲಿ ನಾವು ಎಲ್ಲ ಕಲಾವಿದರು ಇಲ್ಲಿ ಸೇರಿದ್ದೀವಿ. ಇದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ನಮ್ಮ ತಮ್ಮ ಶರಣು ಯಮನೂರವರು, ಅವರು ಎಲ್ಲ ಗುರುಗಳನ್ನು ಮತ್ತು ಮಾಮನಿ ಅಜಯ್ ಅವರು, ನಮ್ಮ ನವಲಿಂಗ್ ಪಾಟೀಲ್ ಎಲ್ಲರೂ ಸೇರಿ ಇಲ್ಲಿ ಒಂದು ಇವತ್ತು ವನಭೋಜನ ಮಾಡಿದ್ವಿ. ತುಂಬ ಖುಷಿಯಾಗಿದೆ. ಸರ್ ಅವರು ತಮ್ಮ ಕರ್ತವ್ಯದ ಮೇಲೆ ಎಷ್ಟು ಪ್ರೀತಿ ಇದೆಯೋ ಅಷ್ಟೇ ಪ್ರೀತಿ ಪರಿಸರದ ಮೇಲಿದೆ. ಅದಕ್ಕೆ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು ಸರ್.
ನಮ್ಮ ಅಣ್ಣನಾಗಿರ್ತಕ್ಕಂಥ ಆತ್ಮೀಯರು, ಸ್ನೇಹಜೀವಿಗಳಾಗಿರ್ತಕ್ಕಂಥ ಬಸವರಾಜ್ ಮಹಾಮನಿಯವರು ಎರಡು ಮಾತು.
ನಮಸ್ಕಾರ. ಇವತ್ತು ನಾವು ನಮ್ಮ ದಕ್ಷ ಅಧಿಕಾರಿಗಳು ಮತ್ತು ಎಲ್ಲರ ಪ್ರೀತಿಯ ಅಧಿಕಾರಿಗಳಂತ ನಮ್ಮ ಮಹಾದೇವ್ ಎಲಿಗಾರ್ ಸರ್ ಅವರ ತೋಟದಲ್ಲಿದ್ದೀವಿ. ಭಾಳ ದಿನಗಳ ಒತ್ತಾಯ ಇತ್ತು Sharanu yamanur ಒಂದು ತೋಟದ ವನಭೋಜನ ಕಾರ್ಯಕ್ರಮ ಹಮ್ಮಿಕೊಳ್ಬೇಕನ್ನೋ ಉದ್ದೇಶದಿಂದ ಎಲ್ಲ ಕಲಾವಿದರು ಸೇರಿಸಿ ಒಂದು ಊಟ ವ್ಯವಸ್ಥೆ ಮಾಡ್ತಕ್ಕಂಥದ್ದು, ಇಲ್ಲಿ ಒಂದು ದಿನ ಕಳೆಯುವಂಥದ್ದು. ಈ ಒಂದು ಸಂದರ್ಭದಲ್ಲಿ ನಮ್ಮ ಎಲಿಗಾರ್ ಸರ್ ಅವರ ಕುಟುಂಬ ಮತ್ತು ಎಲ್ಲ ಕಲಾಪ್ರೇಮಿಗಳ ಕುಟುಂಬ ನಮ್ಮ ಎಲಿಗಾರ್ ಸರ್ ಅವರು ಕೇವಲ ಪರಿಸರ ಪ್ರೇಮಿಗಳು ಅಷ್ಟೇ ಅಲ್ಲ, ಅವರು ಕಲಾ ಪ್ರೇಮಿಗಳು ಕೂಡ ಆಗಿದ್ದಾರೆ. ಹೀಗಾಗಿ ಎಲ್ಲ ಕಲಾವಿದರನ್ನು ಇವತ್ತು ಒಟ್ಟು ಸೇರಿಸಿ ಒಂದು ಊಟದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಅವರಿಗೆ ಕಲಾವಿದರ ಎಲ್ಲ ಕಲಾವಿದರ ವತಿಯಿಂದ, ಗಂಗಾವತಿ ಪ್ರಾಣೇಶ್ ತಂಡದ ವತಿಯಿಂದ ಮತ್ತೊಮ್ಮೆ ಧನ್ಯವಾದಗಳು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
ನಮ್ಮ ನವಲಿಂಗ್ ಪಾಟೀಲ್ ರೀ ಎರಡು ಮಾತು.
ನಾನು ಬೀದರಿನ ನವಲಿಂಗ್ ಪಾಟೀಲ್. ಇವತ್ತು ಕೂಡಿದ್ದೆ ಕೂಡಲ ಸಂಗಮನೆ ಅಂತ. ಯಾಕೆ ದೇವ ಅಂದ್ರೆ ಇವ್ರ ಹೆಸರು ಮಹಾದೇವ, ಎಲೆಗಾರ, ನಾವೆಲ್ಲ ಕಲೆಗಾರ. ಅದಕ್ಕೆ ಇವತ್ತು ತಾರೀಕಿರೋದು ಆಗಸ್ಟ್ ಫಸ್ಟು. ನಮ್ಮ ಪ್ರಾಣೇಶ್ ಗುರುಗಳೇ ನಾವೆಲ್ಲ ಗೆಸ್ಟು. ಈ ತೋಟದ ಬೆಸ್ಟು, ತೋಬೇಕು ಊಟದ ಟೇಸ್ಟು. ಈಗ ಟೈಮ್ ಇಲ್ಲ ವೇಸ್ಟು. ನಂದೊಂದು ರಿಕ್ವೆಸ್ಟು, ನಿಮ್ಮ ಕುಟುಂಬ ಜೊತೆ ನಾವು ಯಾವತ್ತೂ ಪ್ರೀತಿಯಿಂದ ಅಡ್ಜಸ್ಟು. ನಾವು ಬಂದಿದ್ದು ನೋಡಿದ್ದೆ ಕೂಡಿದ್ದೇ ಒಂದು ಇಂಟ್ರೆಸ್ಟು ಅಂತ. ಇಲ್ಲಿ ತೋಟ ಊಟ ಕೂಟ ನೋಟ ಕೂಟ ಇದಕ್ಕೂ ತುಂಬ ಖುಷಿಯಾಗಿದೆ. ನಿಜವಾಗಿ ಇವತ್ತಿನ ಆನಂದ ಕ್ಷಣಗಳು ಎಂದೆಂದೂ ಮರೆಯೋಕ್ಕಾಗಲ್ಲ. ಇದಕ್ಕೆ ನೇಚರ್, ಫ್ಯೂಚರ್ ಆ್ಯಂಡ್ ಕಲ್ಚರ್, ಇದೇ ಸ್ವರ್ಗ.
ಅಜಯ್ ಸಾರಾಪುರಿ ಅವರು.
ನಮಸ್ಕಾರ, ನಾನು ಸಂಕೇಶ್ವರದಿಂದ ಬಂದಿದ್ದೇನೆ. ಒಂದು ಹೆಮ್ಮೆಯ ವಿಷಯ ಅಂದರೆ ನಾನು ಹುಟ್ಟಿದೂರು ಹೊಸೂರು. ಹೊಸೂರು ಭಾಗದಲ್ಲಿ ಬರ್ತಕ್ಕಂಥ ಯಮಕನಮರಡಿ ಕ್ಷೇತ್ರದಲ್ಲಿ ಒಂದು ಅಧಿಕಾರಿಯಾಗಿ ನಮ್ಮ ಮಹಾದೇವ್ ಸರ್ ಅವರು ವರ್ಕ್ ಮಾಡ್ತಾ ಇದ್ದಾರೆ. ಮಹಾದೇವ ಅಂದರೆ ಈಶ್ವರ. ಈಶ್ವರನ ಒಂದು ತೋಟದ ವಾತಾವರಣದಲ್ಲಿ ಎಲಿಗಾರ ಅಂತ ಒಂದು ಅಡ್ರೆಸ್ ಇದೆ, ಅದರಲ್ಲಿ ಎಲೆ ಇದೆ. ಆ ಎಲೆಯ ಜೊತೆಗೆ ಅಡಿಕೆಯನ್ನು ಬೆಳೀತಾ ಇದ್ದಾರೆ. ಆ ಎಲೆ ಮತ್ತು ಅಡಿಕೆಯನ್ನು ಊಟ ಆದ ನಂತರ ತಿಂದ ತಿಂದರೆ ಆರೋಗ್ಯ ಎಷ್ಟು ಚೆನ್ನಾಗಿರ್ತದಲ್ಲ, ಆ ಒಂದು ರೀತಿಯಲ್ಲಿ ಒಂದು ಪರಿಸರವನ್ನು ಬೆಳೆಸಿದ್ದಾರೆ. ಆ ಪರಿಸರದಲ್ಲಿ ಇವತ್ತು ನಮ್ಮ ಗಂಗಾವತಿ ಪ್ರಾಣೇಶ್ ಗುರುಗಳವರ ನೇತೃತ್ವದಲ್ಲಿ ಎಲ್ಲ ಕಲಾವಿದರು ಬಂದು ಒಂದು ವಿಹಂಗಮನ್ನ ಅನ್ಸ್ ಒಂದು ಅನುಭವಿಸೋದ್ರ ಜೊತೆಗೆ ಇವತ್ತು ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅವ್ರ ಕುಟುಂಬದವರೆಲ್ಲರೂ ಸೇರಿ. ತುಂಬ ಸಂತೋಷ ಅನಿಸ್ತದೆ. ಆವಾಗಿಂದ ಸುತ್ತಾಗಿ ನಾವು ನೋಡಿದ್ವಿ, ಕರಿಮೆಣಸು ಎಲೆ ನೋಡಿರಲಿಲ್ಲ, ಅದನ್ನು ನೋಡುವಂಥ ಭಾಗ್ಯ ಇವತ್ತು ಬಂತು. ಈ ವಾತಾವರಣ ನೋಡಿದರೆ ಇಲ್ಲಿ ಬಿಟ್ಟು ಹೋಗಬಾರ್ದು, ಇನ್ನೊಂದು ಎರಡು ದಿವಸ ಇಲ್ಲೇ ಇರಬೇಕಂತ ಅನಿಸ್ತಾ ಇದೆ. ಆದರೂ ಹೋಗಲೇಬೇಕಾದ ಅನಿವಾರ್ಯ. ಬಾ ತುಂಬ ಸಂತೋಷ. ಅದಕ್ಕೆ ನಮ್ಮ ಎಲ್ಗಾರ್ ಸರ್ ಅವರು ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಸಿ ಒಂದು ಈ ಅನುಭವನ ಅನುಭವಿಸ್ತಾರಲ್ಲ, ಅವರೇ ಧನ್ಯರು. ಅವ್ರ ಜೊತೆಗೆ ನಮಗೂ ಒಂದು ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಅವರಿಗೆ, ನಮ್ಮ ಶರಣು ಯಮನೂರ್ ಅವರಿಗೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.